ದರ್ಶನ್ ಹಾಗೂ ಪವಿತ್ರ ಗೌಡರ ವಿಜಯಲಕ್ಷ್ಮಿ ಅವರಿಗೆ ಎಚ್ಚರಿಕೆ ಕೊಟ್ಟ ಪವಿತ್ರ ಗೌಡರವರು ಅದೇನು ನೋಡೋಣ ಬನ್ನಿ. ಇತ್ತೀಚಿನ ದಿನಗಳಲ್ಲಿ ದರ್ಶನ್ ರವರ ಸುಪ್ರೀಂ ಕೋರ್ಟ್ ಆಜ್ಞೆಗಾಗಿ ಕಾಯುತ್ತಿದ್ದ ಎಲ್ಲರಿಗೂ ರಮ್ಯಾರವರು ಒಂದು ಟ್ವಿಸ್ಟನ್ನು ಹಾಕಿ ಟ್ವಿಸ್ಟನ್ನು ಕೊಟ್ಟಿದ್ದಾರೆ. ರಮ್ಯಾರವರು ಇನ್ಸ್ಟಾಗ್ರಾಮ್ನಲ್ಲಿ ಹಾಕಿಕೊಂಡ ಒಂದು ಪೋಸ್ಟನ್ನು ನೋಡಿ ದರ್ಶನ್ ಫ್ಯಾನ್ಸ್ಗಳು ರಮ್ಯಾರವರಿಗೆ ಕೆಟ್ಟ ಕೆಟ್ಟದಾಗಿ ಮೆಸೇಜನ್ನು ಮಾಡಿದ್ದಾರೆ. ಯಾವಾಗ ರೇಣುಕಾಸ್ವಾಮಿ ಅವರಿಗೆ ರೇಣುಕಾಸ್ವಾಮಿ ಅವರ ಕುಟುಂಬಕ್ಕೆ ನೆಮ್ಮದಿ ಸಿಗುತ್ತದೆಯೋ ಎಂದು ಹಾಕಿಕೊಂಡಿದ್ದಾರೆ. ಇದನ್ನು ಕಂಡ ದರ್ಶನ್ ಫ್ಯಾನ್ ದರ್ಶನ್ ಫ್ಯಾನ್ಸ್ಗಳು ರಮ್ಯಾರವರಿಗೆ ಕೆಟ್ಟ ಕೆಟ್ಟದಾಗಿ ಮೆಸೇಜನ್ನು ಮಾಡಿದ್ದಾರೆ. ದರ್ಶನ್ ಫ್ಯಾನ್ಸ್ಗಳ ವಾರ್ ನಡೆಯುತ್ತಿದೆ. ದರ್ಶನ್ ಫ್ಯಾನ್ಸ್ಗಳು ರೇಣುಕಾಸ್ವಾಮಿಗಿಂತ ಯಾರಿಗಿಂತ ಕಡಿಮೆ ಇಲ್ಲ ಎಂದು ರಮ್ಯಾರವರು ಹೇಳಿದ್ದರು. ರಮ್ಯಾರವರ ಪರವಾಗಿ ಮಹಿಳಾ ಸಂಘ ಹಾಗೂ ಶಿವಣ್ಣನವರು, ಪ್ರಥಮ್ ರವರು ಎಲ್ಲರೂ ನಿಂತಿದ್ದಾರೆ. ರಮ್ಯಾರವರು ಹೋಗಿ ಕಮಿಷನರ್ ಆಫೀಸಲ್ಲಿ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಈ ವಾದ ವಿವಾದ ಮೂರು ದಿನಗಳಿಂದ ನಡೆಯುತ್ತಲೇ ಇದೆ. ಇದರಿಂದ ಇದನ್ನೆಲ್ಲ ಕಂಡ ದರ್ಶನ್ ರವರು ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ಶಕ್ತಿ ದೇವತೆಯಾದ ಅಸ್ಸಾಂನಲ್ಲಿರುವ ಅಸ್ಸಾಂನ ಗುಹಾಂನಲ್ಲಿರುವ ಶಕ್ತಿ ದೇವತೆಯಾದ ಕಾಮಾಖ್ಯ ದೇವಿಯನ್ನು ಭೇಟಿ ಮಾಡಿಕೊಂಡು ಬಂದಿದ್ದಾರೆ. ಇದನ್ನೆಲ್ಲ ಕಂಡು ವಿಜಯಲಕ್ಷ್ಮಿಯವರು ಯಾರು ಎಷ್ಟೇ ನೂಕಿದರೂ ದೇವರು ನಮ್ಮನ್ನು ಕೆಳಗೆ ತಳ್ಳುವುದಿಲ್ಲ, ಹಾಗಾಗಿ ದೇವರು ದೇವರು ನಮಗೆ ಕೆಟ್ಟದನ್ನು ಬಯಸಿರುವವರೆಲ್ಲ ಬಯಸಿದವರಿಗೆಲ್ಲ ಆಶೀರ್ವಾದವೆಂದು ತುಂಬ ಚೆನ್ನಾಗಿರಿ ಆಶೀರ್ವಾದ ಎಂದು ಹೇಳಿದ್ದಾರೆ. ಇದನ್ನು ಕಂಡು ಪವಿತ್ರ ಗೌಡರವರು ಈ ವಿಷಯವನ್ನು ನನಗೇ ಹೇಳಿದ್ದಾರೆ ಎಂದು ಒಂದು ಮಾರ್ಮಿಕ ಪೋಸ್ಟನ್ನು ಹಂಚಿಕೊಂಡಿದ್ದಾರೆ. ರಾಯರಿದ್ದಾರೆ, ನನಗೆ ರಾಯರಿರುವವರೆಗೂ ಏನೂ ಯೋಚನೆ ಇಲ್ಲ ಎಂದು ರಾಯರ ಫೋಟೋವನ್ನು ಹಾಕಿಕೊಂಡಿದ್ದಾರೆ. ವಿಜಯಲಕ್ಷ್ಮಿ ಬಗ್ಗೆ ಕಾಮೆಂಟ್ ಮಾಡಿ ತಿಳಿಸಿ.